ಸತತ ನೂರ ಆರು ವರ್ಷಗಳ ಸುದೀರ್ಘ ಹಾಗೂ ವಿಶ್ವಾಸಾರ್ಹ ಸೇವೆ ನೀಡುತ್ತಾ ಬಂದಿರುವ ಹೊನ್ನಾವರ ಅರ್ಬನ್ ಕೋ ಆಪರೇಟಿವ್ ಬ್ಯಾಂಕ್ನ ನೂರ ಆರನೇ ವಾರ್ಷಿಕ ಸಭೆಯು ಹೊನ್ನಾವರ ಪಟ್ಟಣದ ನ್ಯೂ ಇಂಗ್ಲಿಷ್ ಸಭಾಭವನದಲ್ಲಿ ಜರುಗಿತು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅರ್ಬನ್ ಬ್ಯಾಂಕ್ನ ಅಧ್ಯಕ್ಷರಾದ ರಾಘವ್ ಬಾಳೇರಿ ಮಾತನಾಡಿ, ನಿರ್ದೇಶಕರು, ಷೇರುದಾರರು, ಬ್ಯಾಂಕಿನ ಸಿಬ್ಬಂದಿಗಳ ಪರಿಶ್ರಮ ಎಲ್ಲ ಸೇರಿ ಈ ಬ್ಯಾಂಕ್ ಈ ಮಟ್ಟಕ್ಕೆ ಬೆಳೆಯಲು ಕಾರಣವಾಗಿದೆ ಎನ್ನುವುದು ಅಭಿಮಾನ ತರುವಂತದ್ದು. ಈಗಿನ ಸ್ಪರ್ಧಾ ಜಗತ್ತಿನಲ್ಲಿ ಬ್ಯಾಂಕನ್ನು ಇನ್ನಷ್ಟು ಅಭಿವೃದ್ಧಿಪಡಿಸಲು ಹೀಗೆ ಸಹಕಾರ ನೀಡಿ ಎಂದು ಹೇಳಿದರು.
ಸಿಬ್ಬಂದಿಗಳ ಪರಿಶ್ರಮ ಎಲ್ಲ ಸೇರಿ ಈ ಬ್ಯಾಂಕು ಈ ಮಟ್ಟಕ್ಕೆ ಬೆಳೀಲಿಕ್ಕೆ ಕಾರಣವಾಗಿದೆ ಅಂತ ಹೇಳಲಿಕ್ಕೆ ನನಗೆ ಅಭಿಮಾನವಾಗ್ತದೆ. ಮತ್ತು ಷೇರುದಾರರಿಗೆ ಯಾವ ರೀತಿ ಪ್ರೀತಿ ಅಂತ ಒಂದು ಉದಾಹರಣೆ ಹೇಳ್ತೇನೆ. ಇವತ್ತು ಬೆಳಿಗ್ಗೆ ನಿಮಗೆಲ್ಲ ಗೊತ್ತಿದೆ, ಶ್ರೀ ಇವರು ವಿಠಲ್ ಪೈ ನ್ಯೂ ಶಾಪ್ ಅವರು ಮಣಿಪಾಲದಲ್ಲೇನೋ ಅಡ್ಮಿಟ್ ಆಗಿದ್ದಾರಂತೆ. ಅಲ್ಲಿಂದ ಅವ್ರು ನನಗೆ ಫೋನ್ ಮಾಡಿ, ಇವತ್ತು ಎ ಜಿ ಎಮ್ ಅಲ್ಲ, ಬ್ಯಾಂಕು ಒಳ್ಳೆಯದಾಗಲಿ, ನಾನು ಪ್ರತಿ ವರ್ಷ ಅಡ್ಮಿಟ್ ನಾನು ಇದು ಆಗ್ತಾಯಿದ್ದೆ, ಯಾವುದು ಪ್ರೆಸೆಂಟ್ ಆಗ್ತಾಯಿದ್ದೆ, ಈ ಸಲ ಆಗೋದಿಲ್ಲ ನನಗೆ, ಆದರೆ ಈ ನಮ್ಮ ಬ್ಯಾಂಕು ನಿರಂತರ ಬೆಳೀಲಿ ಅಂತ ಹೇಳಿ ಯಾವ ಅಭಿಮಾನದಿಂದ ಅಲ್ಲಿ ಮಣಿಪಾಲದಿದ್ದರೂ ಅವರಿಗೆ ನಮ್ಮ ಬ್ಯಾಂಕಿನ ಬಗ್ಗೆ ಕಾಳಜಿ ನೋಡಿದಾಗ ನನಗೆ ಖುಷಿಯಾಯಿತು. ಅಂಥ ಮತ್ತು ನಿಮ್ಮಂಥ ಷೇರುದಾರರಿಂದ ಈ ಬ್ಯಾಂಕು ಈ ಮಟ್ಟಕ್ಕೆ ಬೆಳೆದಿದೆ ಅಂತ ಹೇಳಲಿಕ್ಕೆ ನನಗೆ ತುಂಬ ಹೆಮ್ಮೆ ಆಗ್ತಾಯಿದೆ. ನಿಮ್ಮ ಇದೇ ರೀತಿ ನಿಮ್ಮ ಸಹಕಾರ ಇರಲಿ. ಬ್ಯಾಂಕು ಬೆಳವಣಿಗೆಯಲ್ಲಿ ಆದಷ್ಟು ಈಗಿನ ಕಾಂಪಿಟಿಷನ್ದಲ್ಲಿ ಏನೇನು ಮಾಡಬೇಕು, ಯಾವುದು ಹೊಸ ಇದನ್ನು ತಂತ್ರಜ್ಞಾನಗಳನ್ನು ಅಳವಡಿಸ್ಕೊಳ್ಬೇಕು, ಅದೆಲ್ಲ ರೀತಿಯಿಂದ ವಿಚಾರ ಮಾಡಿಕೊಂಡು ಮತ್ತು ಆದಷ್ಟು ಬೆಳೆಯುವ ಇದರಲ್ಲಿ ಪ್ರಯತ್ನ ಮಾಡ್ತಾ ಇದ್ದೇವೆ. ನಿಮ್ಮದು ಸಹಕಾರ ನಿರಂತರ ಇರಲಿ ಅಂತ ಹೇಳಿಕೊಂಡು.
ಬ್ಯಾಂಕಿನ ಪ್ರಭಾರ ಪ್ರಧಾನ ವ್ಯವಸ್ಥಾಪಕರಾದ ರಾಮಚಂದ್ರ ಭಾಗವತ್ ಕಳೆದ ವರ್ಷ ಸಭೆಯ ಠರಾವುಗಳನ್ನು ಓದಿ ಆರಂಭಿಸಿದರು. ಈ ವೇಳೆ ಬ್ಯಾಂಕಿನ ಅಧ್ಯಕ್ಷ ರಾಘವ್ ಬಾಳೇರಿ ಇಪ್ಪತ್ತೈದು ಅಂಶಗಳ ಕಾರ್ಯಸೂಚಿಯ ಬಗ್ಗೆ ಷೇರುದಾರರಿಗೆ ಸ್ವವಿವರವಾಗಿ ಮಾಹಿತಿ ನೀಡಿದರು. ಈ ವೇಳೆ ಷೇರುದಾರರು ಹಾಗೂ ಬ್ಯಾಂಕಿನ ನಿರ್ದೇಶಕ ಮಂಡಳದವರ ಕಾರ್ಯಸೂಚಿಯ ಬಗ್ಗೆ ಹಾಗೂ ಖರ್ಚು ವೆಚ್ಚಗಳ ಕುರಿತು ಚರ್ಚೆ ಹಾಗೂ ಸಲಹೆ ಸೂಚನೆಗಳನ್ನು ನೀಡಿದರು. ಜೊತೆಗೆ ಕೆಲ ಕಾರ್ಯಸೂಚಿಗಳ ಬಗ್ಗೆ ಅಧ್ಯಕ್ಷರಿಂದ ಸ್ಪಷ್ಟನೆ ಪಡೆದರು.
ದಿನಾಂಕ ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕೂಡಿದ ಬ್ಯಾಂಕಿನ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಪಾಸಾದ ಠರಾವುಗಳು. ಕಳೆದ ವಾರ್ಷಿಕ ಸರ್ವಸಾಧಾರಣ ಸಭೆಯ ಠರಾವುಗಳನ್ನು ಓದಿ ದೃಢೀಕರಿಸುವುದು. ಕಳೆದ ವಾರ್ಷಿಕ ಸರ್ವಸಾಧಾರಣ ಸಭೆಯ ಠರಾವುಗಳನ್ನು ಓದಿ ದೃಢೀಕರಿಸಲಾಯಿತು. ತಾರೀಖು ಮೂವತ್ತೊಂದು ಮೂರು ಇಪ್ಪತ್ತು ಇಪ್ಪತ್ತ್ನಾಲ್ಕಕ್ಕೆ ಅಂತ್ಯಗೊಂಡ ವರ್ಷದ ನಿರ್ದೇಶಕರ ವರದಿ, ಅಡಾವೆ, ಲಾಭ ಹಾದಿಪತ್ರಗಳನ್ನು ಅಂಗೀಕರಿಸುವುದು.
ತಾರೀಖು ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಅಂತ್ಯಗೊಂಡ ವರ್ಷದ ನಿರ್ದೇಶಕರ ವರದಿ, ಆಡಾವೆ ಮತ್ತು ಲಾಭಹಾನಿ ಪತ್ರಿಕೆಗಳನ್ನು ಪರಿಶೀಲಿಸಿ ಅಂಗೀಕರಿಸಿತು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ವರ್ಷದ ಲೆಕ್ಕ ಪರಿಶೋಧನಾ ವರದಿ ಮತ್ತು ಅದರ ಮೇಲಿನ ಸಮಿತಿಯ ವರದಿಯನ್ನು ಪರಿಶೀಲಿಸುವುದು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ವರ್ಷದ ಲೆಕ್ಕ ಪರಿಶೋಧನಾ ವರದಿ ಬಿಡುಗಡೆಯಾಗಿ ಬಂದಿರುವ ಬಗ್ಗೆ ಅಧ್ಯಕ್ಷರು ಸಭೆಗೆ ತಿಳಿಸಿದರು. ಲೆಕ್ಕ ಪರಿಶೋಧನಾ ವರದಿಯಲ್ಲಿ ಯಾವುದೇ ಗಂಭೀರವಾದ ನ್ಯೂನತೆಯ ಲೋಪದೋಷಗಳು ಇರದೇ ಇರುವುದನ್ನು ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ವರ್ಷದ ಲೆಕ್ಕ ಪರಿಶೋಧನೆಯಲ್ಲಿ ಬ್ಯಾಂಕಿಗೆ ಅವರ್ಗೀಕರಣ ದೊರಕಿರುವ ಕುರಿತು ಅಧ್ಯಕ್ಷರು ಸಭೆಗೆ ವಿವರಿಸಿದರು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಲೆಕ್ಕ ಪರಿಶೋಧನಾ ವರದಿಯಲ್ಲಿ ಕಾಣಿಸಿದ ನ್ಯೂನತೆಗಳನ್ನು ಸರಿಪಡಿಸಿಕೊಂಡು ಸಲ್ಲಿಸಿದ ವರದಿಯನ್ನು ಸಹಕಾರ ಸಂಘಗಳ ಕಾಯ್ದೆ ಕಲಂ ಅರವತ್ತ್ಮೂರು ಹತ್ತರ ಪ್ರಕಾರ ಸಭೆಯಲ್ಲಿ ಮಂಡಿಸಲಾಯಿತು. ಶಾಸನಬದ್ಧ ವಿಚಾರಣಾ ವರದಿ ಏನಾದರೂ ಇದ್ದಲ್ಲಿ ಅದರ ಪರಿಶೀಲನೆ. ಶಾಸನಬದ್ಧ ವಿಚಾರಣಾ ವರದಿ ಯಾವುದೂ ಇರುವುದಿಲ್ಲ ಎಂಬ ಸಭೆ ಗಮನಿಸಿತು. ನಿವ್ವಳ ಲಾಭಾಂಶ ವಿಲೇವಾರಿಗೆ ಅನುಮೋದನೆ ನೀಡುವುದು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಲಾಭ ರೂಪಾಯಿ ಒಂದು ಕೋಟಿ ನಲವತ್ತು ಲಕ್ಷ ಹದಿನಾಲ್ಕು ಸಾವಿರದ ಎರಡುನೂರ ಏಳು ಐವತ್ತೊಂದು ಪೈಸೆಯನ್ನು ಈ ಕೆಳಗಿನಂತೆ ವಿಂಗಡಿಸಲಾಯಿತು. ಕಾಯ್ದಿಟ್ಟ ನಿಧಿ ಮೂವತ್ತೈದು ಲಕ್ಷ ಮೂರು ಸಾವಿರದ ಐದುನೂರ ಐವತ್ತೆರಡು, ಲಾಭಾಂಶ ಬಗ್ಗೆ ಅನುವು ಅರವತ್ತಾರು ಲಕ್ಷ ತೊಂಬತ್ನಾಲ್ಕು ಸಾವಿರದ ಎಂಟುನೂರ ಹನ್ನೆರಡು, ಸಹಕಾರಿ ಶಿಕ್ಷಣ ನಿಧಿ ಎರಡು ಲಕ್ಷ ಹತ್ತು ಸಾವಿರದ ಎರಡುನೂರ ಹದಿಮೂರು, ಕರ್ನಾಟಕ ರಾಜ್ಯ ಅರ್ಬನ್ ಬ್ಯಾಂಕ್ಗಳ ಮಹಾಮಂಡಳಿ ದೇಣಿಗೆ ಒಂದು ಲಕ್ಷ ಐದು ಸಾವಿರದ ನೂರ ಏಳು, ಬುಡ್ತಿ ಸಾಲದ ಖಾತೆ ಎಂಟು ಲಕ್ಷ, ಕಟ್ಟಡ ನಿಧಿ ಐದು ಲಕ್ಷ ಇಪ್ಪತ್ತೈದು ಸಾವಿರದ ಎಪ್ಪತ್ತೆಂಟು, ಲಾಭಾಂಶ ಸರಿಪಡಿಸುವ ನಿಧಿ ಒಂದು ಲಕ್ಷ ಎಪ್ಪತ್ತೈದು ಸಾವಿರದ ಇಪ್ಪತ್ತಾರು, ಗುಂತಾವಣಿ ಏರಿಳಿತ ನಿಧಿ ಒಂದು ಲಕ್ಷ ಎಪ್ಪತ್ತೈದು ಸಾವಿರದ ಇಪ್ಪತ್ತಾರು, ಸಿಬ್ಬಂದಿ ಕಲ್ಯಾಣ ನಿಧಿ ಒಂಬತ್ತು ಲಕ್ಷ, ಸಹಕಾರ ಪ್ರಚಾರ ನಿಧಿ ಮೂರು ಲಕ್ಷ ಐವತ್ತು ಸಾವಿರದ ಐವತ್ತೆರಡು, ತಂತ್ರಜ್ಞಾನ ಅನುಷ್ಠಾನ ನಿಧಿ ಐದು ಲಕ್ಷ ಮೂವತ್ತೈದು ಸಾವಿರದ ಮುನ್ನೂರ ನಲವತ್ತೊಂದು ಐವತ್ತೊಂದು ಪೈಸೆ, ಧರ್ಮದಾನ ನಿಧಿ ನಲವತ್ತು ಸಾವಿರ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ವರ್ಷದ ಬಗ್ಗೆ ಬ್ಯಾಂಕಿನ ಸದಸ್ಯರಿಗೆ ಒಂಬತ್ತರಷ್ಟು ಲಾಭಾಂಶ ಪಾವತಿಸಬೇಕು ಅಂತ ठರಾಯಿಸಿತು. ಈ ರೀತಿ ಒಂಬತ್ತರಷ್ಟು ಲಾಭಾಂಶ ನೀಡಲು ಬ್ಯಾಂಕಿಗೆ ರೂಪಾಯಿ ಅರವತ್ತಾರು ಲಕ್ಷ ತೊಂಬತ್ನಾಲ್ಕು ಸಾವಿರದ ಎಂಟುನೂರ ಹನ್ನೆರಡು ಖರ್ಚು ತಗೊಳ್ಳುವುದನ್ನು ಬಗ್ಗೆ ಗಮನಿಸಿತು. ಕಾರ್ಯಾಚರಣೆಯಲ್ಲಿ ಏನಾದರೂ ಕೊರತೆ ಇದ್ದರೆ ಅದರ ಪುನರಾವಲೋಕನ ಮತ್ತು ಅಂಥ ಕೊರತೆಯನ್ನು ನೀಗಿಸಲು ಕಾರ್ಯಕ್ರಮ ಹಮ್ಮಿಕೊಳ್ಳುವುದು. ಬ್ಯಾಂಕಿನ ಕಾರ್ಯಾಚರಣೆಯಲ್ಲಿ ಯಾವುದೇ ಕೊರತೆ ಇರುವುದಿಲ್ಲ, ಸಾಕಷ್ಟು ಪ್ರಗತಿ ಇದೆ ಎಂಬುದನ್ನು ಗಮನಿಸಿತು. ಬ್ಯಾಂಕಿನ ನಿರ್ದೇಶಕ ಮಂಡಳಿಯು ಸೂಚಿಸಿದ ಮುಂದಿನ ವರ್ಷದ ಚಟುವಟಿಕೆಗಳ ಕಾರ್ಯಸೂಚಿಗೆ ಅನುಮೋದನೆ ನೀಡುವುದು. ಬ್ಯಾಂಕು ಮುಂದಿನ ವರ್ಷದಲ್ಲಿ ಈ ಕೆಳಗಿನ ಚಟುವಟಿಕೆಗಳನ್ನು ನಡೆಸಲು ಉದ್ದೇಶಿಸಿರುವ ಬಗ್ಗೆ ಅಧ್ಯಕ್ಷರು ಸಭೆಗೆ ತಿಳಿಸಿದರು. ಠೇವು ಸಂಗ್ರಹಣೆ, ಸಾಲ ನೀಡಿಕೆ ಹಾಗೂ ವಸೂಲಾತಿಯನ್ನು ಇನ್ನೂ ಚುರುಕುಗೊಳಿಸುವುದು. ಬ್ಯಾಂಕು ಯು ಪಿ I ಸೇವೆಗಳನ್ನು ಗ್ರಾಹಕರಿಗೆ ಒದಗಿಸುವ ಕೆಲಸವನ್ನು ಪ್ರಾರಂಭಿಸುವುದು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸಾಲಿನಲ್ಲಿ ಅಂದಾಜು ವೆಚ್ಚಕ್ಕಿಂತ ಹೆಚ್ಚಿಗೆ ಆದ ಬಾಬುಗಳಿಗೆ ಮಂಜೂರಿ ಕೊಡುವುದು ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಸಾಲಿನ ಆಯವ್ಯಯದ ಅಂದಾಜನ್ನು ಮಂಜೂರು ಮಾಡುವುದು. ಅಂದಾಜು ವೆಚ್ಚಕ್ಕಿಂತ ಹೆಚ್ಚಿಗೆ ಆದ ಬಾಬುಗಳಿಗೆ ಒಪ್ಪಿಗೆ ಕೊಡಲಾಯಿತು ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಸಾಲಿನ ಆಯವ್ಯಯದ ಅಂದಾಜನ್ನು ಮಂಜೂರು ಮಾಡಿತು.
ಅಂತ್ಯಗೊಂಡ ವರ್ಷ ನಿರ್ದೇಶಕರ ವರದಿ, ಅಡಾವೆ, ಲಾಭಹಾನಿ ಪತ್ರಿಕೆಗಳನ್ನು ಅಂಗೀಕರಿಸುವುದು. ಅದು ಪುಟ ಆರರಿಂದ ಹನ್ನೆರಡರಲ್ಲಿ ಮುದ್ರಿಸಲಾಗಿದೆ.
ಈ ಒಂದು ಎರಡ್ ಸಾವಿರದ ಆರನೇ ವಾರ್ಷಿಕ ಸರ್ವಸಾಧಾರಣ ಸಭೆ ಅಂದ್ರೆ ಏನು ವರದಿಯನ್ನ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಬಯಸ್ತೇನೆ. ವರದಿಯ ಪುಟ ನಾಲ್ಕು, ಇದರಲ್ಲಿ ಮೂರನೇ ಪ್ಯಾರಾದಲ್ಲಿ ಸಾಲ ವಸೂಲಾತಿ ಬಹುಶಃ ನಮ್ಮ ಬ್ಯಾಂಕು ಯಾವತ್ತೂ ಜೀರೋ ಎನ್ ಪಿ ಎನ್ನ ಇಲ್ಲಿ ತನಕ ವಹಿಸ್ಕೊ ಬಂದದ್ದನ್ನು ನಾವು ನೋಡಿದ್ದೇವೆ. ಇದು ಇತ್ತು. ಈ ಸಲ ಎನ್ ಪಿ ಎಗಳು ಸುಮಾರು ನಾಲ್ಕು ಪರ್ಸೆಂಟಕ್ಕೆ ಹೋದದ್ದು ಕಂಡು ಬರ್ತಾ ಇದೆ ತಮ್ಮ ಈ ವರದಿಯನ್ನು ಪರಿಶೀಲನೆ ಮಾಡಿದಾಗ. ನಾಲ್ಕನೇ ಪ್ಯಾರಾದಲ್ಲಿ ಬ್ಯಾಂಕು ಪ್ರಸ್ತುತ ಸಾಲಿನಲ್ಲಿ ಆರ್ಥಿಕ ತೆರಿಗೆ ಪಾವತಿಸುವ ಮುನ್ನ ನೂರ ಮೂವತ್ತೇಳು ಪಾಯಿಂಟ್ ಮೂವತ್ತೊಂದು ಲಕ್ಷ ನಿರ್ವಹಣಾ ಲಾಭವನ್ನು ಗಳಿಸಿದ್ದು ಅಂತೇಳಿ ತಾವು ಹೇಳಿದ್ದೀರಿ. ಇದನ್ನು ನೋಡಿದಾಗ ಕಳೆದ ವರ್ಷ ಇದು ಸಮ ನೂರ ಎಂಬತ್ತೊಂಬತ್ತು ಲಕ್ಷ ಇತ್ತು. ಈ ಕಳೆದ ನೂ ಎರಡು ಸಾವಿರ ಏನು ನೂರ ಐದನೇ ವಾರ್ಷಿಕ ವರದಿಯಲ್ಲಿ ಇದು ನೂರ ಎಂಬತ್ತು ಒಂಬತ್ತು ಲಕ್ಷಗಳು ಬತ್ ಇತ್ತು. ಇದು ಅಂದರೆ ಇದರಲ್ಲಿ ಸ್ವಲ್ಪ ವಸೂಲಾತಿಯಲ್ಲಿ ಅಥವಾ ಇನ್ನಿತರ ಇದರಲ್ಲಿ ಬ್ಯಾಂಕು ಸ್ವಲ್ಪ ಹಿನ್ನಡೆ ಅನುಭವಿಸ್ತಿದೆ ಹೇಳುವಂಥ ಒಂದು ಈ ವರದಿಯಿಂದ ಸ್ವಲ್ಪ ಸಂಶಯ ಕಂಡು ಬರ್ತಾ ಇದೆ. ವಸೂಲಾತಿಗಳು ಬೋಟ್ನಿಂದ ಬರಲಿಲ್ಲ ಅಂತೇಳಿ ಅದರ ಬಗ್ಗೆ ಹೆಚ್ಚಿನ ಗಮನವನ್ನು ಮುಂದಿನ ದಿನದಲ್ಲಿ ತಾವು ಕೊಡಬೇಕು.
ಹೌದು.
ಇದರಲ್ಲಿ ಈಗ ಈ ವರ್ಷ ಅಂತ ಹೇಳಲ್ಲ, ಕಳೆದ ವರ್ಷನೂ ಕೂಡ ಬಿ ಡಿ ಡಿ ಆರಿಂದ ಮೂರು ಲಕ್ಷವನ್ನು ನಾವು ತೆಗೆದಿದ್ವಿ.
ಇಲ್ಲ, ಹೋದ ಹೋದ ವರ್ಷದಲ್ಲಿ ಬಿಡಿ.
ಈ ಕಳೆದ ಹಾಂ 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 ಜೀರೋ ಪರ್ಸೆಂಟಲ್ಲೇ ಇತ್ತು ಕಳೆದ ವರ್ಷನೇ. ನಾನು ಈ ವರ್ಷದ್ದು ಒಂದೇ ಹೇಳ್ತಾ ಇಲ್ಲ, ಇದು ಕಳೆದ ವರ್ಷದ ತಾವು ಎರಡು ಸಾವಿರದ ಐದನೇ ವಾರ್ಷಿಕ ವರದಿಯಲ್ಲೂ ಕೂಡ ಬಿ ಡಿ ಡಿಯಿಂದ ಹಿಂಪಡೆದಿದ್ದೀರಿ, ಅದನ್ನು ವಾಪಸ್ ಈ ವರ್ಷನೂ ಹಾಕಿಲ್ಲ ಹಾಕಿಲ್ಲ.
ಹೌದು. ಅಲ್ಲ, ಆ ಬಗ್ಗೆ ಹೆಚ್ಚಿನ ಕಾಳಜಿ ತಗೊಳ್ತೇವೆ ನಾವು.
ಮತ್ತು ತಾವೇನು ಹೇಳಿದ್ರಲ್ಲ ಈಗ ಸ್ವಲ್ಪ ಸಿಬ್ಬಂದಿಗಳ ವೆಚ್ಚಗಳು ಬರ್ತದೆ ಅಂತ ಹೇಳಿ, ಇದರಲ್ಲಿ ಸಿಬ್ಬಂದಿ ವೆಚ್ಚಗಳು ತಮಗೆ ಗೊತ್ತು ಅಧ್ಯಕ್ಷರೇ. ಆಡಳಿತ ಬಹುಶಃ ನಮ್ಮ ಒಂದು ಸಹಕಾರಿ ಕಾಯ್ದೆ ಪ್ರಕಾರ ಎರಡು ಪರ್ಸೆಂಟಿಗೆ ಮೀರಬಾರ್ದು, ತಮ್ಮದು ಎರಡು ಪಾಯಿಂಟ್ ಇಪ್ಪತ್ತೊಂದು ಆಗಿದೆ
ಹೌದು.
ಇದರಲ್ಲಿ ಅಂತ.
ಅದಕ್ಕೆ
ತಾವು ಅದ್ರ ಬಗ್ಗೆ ಯಾಕೆಂದರೆ ಅದನ್ನು ಕೊಡಬೇಕಿದ್ರೆ ನಮ್ಮ ಲಾಭ, ನೀವು ಲಾಭ ಇದ್ದ ಅಂದರೆ ಇದಿದ್ದಾಗ ಅಥವಾ ನಮ್ಮ ಈ ವೇಗ ಜಾಸ್ತಿ ಇದ್ದಾಗ ಕೊಡಿ ಇದರಲ್ಲಿ, ಇಲ್ಲ ಅಂತಂದ್ರೆ ಅದ್ರ ಅದ್ರ ಮಟ್ಟದಲ್ಲಿ ಎಷ್ಟು ಸಾಧ್ಯ ಇದೆಯೋ ಆ ಎರಡು ಪರ್ಸೆಂಟ್ನೊಳಗೆ ಇಟ್ಕೊಂಡ್ರೆ ತಮಗೆ ಇಂಥ ಒಂದು ಇದು ಬರಲಿಕ್ಕಿಲ್ಲ. ಅದನ್ನು ಹೋಗ್ಲಾಡಿಸ್ಬೇಕು ತಾವು.
ಆದಷ್ಟು ಪ್ರಯತ್ನ ಮಾಡ್ತೇವೆ.
ಯಾಕೆ ನಮ್ಮ ಇದರಲ್ಲಿ ಎರಡೇ ಪರ್ಸೆಂಟ್ ಅಂದರೆ ಏನು ದುಡಿಯೋ ಬಂಡವಾಳ ಇದರಲ್ಲಿ ಎರಡು ಪರ್ಸೆಂಟ್ ಕೊಡ್ಬೋದು ಅಂತಿದೆ ಇದರಲ್ಲಿ.
ಆದರೆ
ಈಗ ನಾವು ಇದನ್ನು ನೋಡಿದಾಗ ಮುನ್ನೂರು ಕೋಟಿಯಷ್ಟು ನಮ್ಮ ದುಡಿಯೋ ಬಂಡವಾಳ ದುಡಿತಾ ಇದೆ, ಸಾಮಾನ್ಯ ಮುನ್ನೂರು ಕೋಟಿಗೂ ಹೆಚ್ಚು ಅಲ್ಲ ಶಾನ್ಭಾಗ್ರು?
ಎರಡುನೂರ ಎಪ್ಪತ್ತೇಳು ಕೋಟಿ.
ಹಾಂ, ಎರಡುನೂರ ಎಪ್ಪತ್ತೇಳು ಕೋಟಿ. ಆದರೆ ಇದಕ್ಕೆ ಬರುವಂಥ ಆದಾಯಗಳು ಏನಿದೆ, ಒಂದು ಸಾಮಾನ್ಯ ಇವತ್ತು ಐವತ್ತು ಲಕ್ಷ ಐವತ್ತು ಕೋಟಿನ ಇರುವಂಥ ಸಂಸ್ಥೆಗಳು ಎರಡು ಲಕ್ಷದಷ್ಟು ಎರಡು ಕೋಟಿಯಷ್ಟು ಲಾಭ ಗಳಿಸೋ ನಾವು ಕಾಣ್ತೀವಿ. ಏನಾಗಿದೆ, ಇಪ್ಪತ್ತೈದು ಪರ್ಸೆಂಟೂ ಲಾಭ ಬರ್ತಾ ಇಲ್ಲ ಅಧ್ಯಕ್ಷರೇ. ಒಂದು ರೂಪಾಯಿ ಅಂದರೆ ನೂರು ರೂಪಾಯಿಗೆ ಇಪ್ಪತ್ತೈದು ಪರ್ಸೆಂಟು ಬರ್ತಾ ಇಲ್ಲ. ಅದರ ಬಗ್ಗೆ ಹೆಚ್ಚಿನ ಗಮನವನ್ನು ಮುಂದಿನ ದಿನದಲ್ಲಿ ಕೊಡಬೇಕು. ತಾವು ಹೇಳಿದಾಗೆ ಅದನ್ನು ಮುಂದಿನ ವರ್ಷದಲ್ಲಿ ಆ ಬಿ ಡಿ ಏನು ಕಳೆದ ವರ್ಷ ಮತ್ತು ಈ ವರ್ಷ ಪಡೆದಿದ್ದರು ಅದನ್ನು ಅದೇ ಅಂದರೆ ಅದು ಕಾನೂನಲ್ಲಿ ತಾವು ಹೇಳೋದು ಸರಿ ಇದೆ, ತಗೊಳ್ಳಿಕ್ಕೆ ಬರ್ತದೆ. ನಾವೀಗ ಇದರಲ್ಲಿ ಅದನ್ನು ಅದಕ್ಕೆ ಹಾಕುವಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು. ಈಗ ತಾವು ಒಮ್ಮೆ ನಾವೇ ಆ ಸಂಸ್ಥೆ ಇದೆ ನೀವು ಅದಕ್ಕೆ ಇಟ್ಟಾಗ ನಾವು ಲಾಭವನ್ನು ಹೆಚ್ಚು ಮಾಡಿ ಅಥವಾ ಡಿವಿಡೆಂಡನ್ನು ಹೆಚ್ಚು ಕೊಡಿ ಅಂದರೆ ಅದರಲ್ಲಿ ಅಷ್ಟೇ ಉಳಿಬೇಕು ಹೇಳಿ ತಾವು ಕೇಳಿದ್ದೇನೆ ನಾನು ಇದರಲ್ಲಿ. ಇದರಿಂದ ಮುಂದಿನ ದಿನದಲ್ಲಿ ಪೂರ್ತಿ ಅಂದರೆ ಹೆಚ್ಚಿನ ಒಂದು ಕಾಳಜಿ ವಹಿಸಿ ವಸೂಲಿಯನ್ನು ಮಾಡಿ ಅದನ್ನು ಆ ಬಿ ಡಿ ಏನು ಪ ಏನು ಹಿಂಪಡೆದಿದ್ದೀರೋ ಅದನ್ನು ಮುಂದಿನ ವರ್ಷದಲ್ಲಿ ಅದು ತಾವು ಪುನಃ ಅದಕ್ಕೆ ಹಾಕ್ತೀರಿ ಹೇಳಿ ಅಂತ ಆಶಿಸ್ತಾ ಈ ವಿಷಯವನ್ನು ತಮ್ಮ ಅವಗಾಹನೆಗೆ ತರ್ತಾ ಇದೆ.
ಹಾಂ ಹ್ಞೂ
ಭಟ್ರ ಈಗ ಹೇಳಿದಂತೆ ಎರಡು ಪರ್ಸೆಂಟ್ ಒಳಗಿದ್ದರೆ ಅಗದಿ ಒಳ್ಳೆಯದು, ಪ್ರಶ್ನೆ ಇಲ್ಲ. ಆದರೆ ಕಾಯ್ದೆಯಲ್ಲೇ with the permission of the registrar ಎರಡೂವರೆ ತನಕ ಹೋಗಬಹುದು ಅಂತ ಇದೆ ಒಂದು. ಎರಡನೇದಾಗಿ ನೌಕರ ಒಂದು ವೇತನ ಶ್ರೇಣಿಯಲ್ಲಿ ಅವರಿಗೆ ಕೆಲಸ ಮಾಡ್ತಾ ಇರಬೇಕಿದ್ರೆ ಅದಕ್ಕೆ ಸಂಬಂಧಪಟ್ಟ ಇನ್ಕ್ರಿಮೆಂಟ್ ಅದು ಇರಲೇಬೇಕಾಗ್ತದೆ, ಅದನ್ನೇನು ಕಡಿಮೆ ಮಾಡಲಿಕ್ಕೆ ಬರುವುದಿಲ್ಲ. ಈಗೇನು ಹೆಚ್ಚಿನ ವೇತನ ಶ್ರೇಣಿ ಅಥವಾ ಮತ್ತೂ ಏರಿಸೋದಿದ್ರೆ ಆವಾಗ ಬ್ಯಾಂಕ್ ವಿಚಾರ ಮಾಡ್ಬೋದು. ಬಿಟ್ಟರೆ ಈಗ ನಡೀತಾ ಇರುವಂಥ ಒಂದು ವ್ಯವಸ್ಥೆಯಲ್ಲಿ ನೌಕರರಿಗೆ ಏನು ಪಗಾರಿದೆ ಅದು ಕಮ್ಮಿ ಮಾಡಲಿಕ್ಕೆ ಕಾಯ್ದೆ ಅಂತ ಬರುವುದೇ ಇಲ್ಲ.
ಬರೋಲ್ಲ. ಆದರೆ ಈ ಎರಡೂವರೆ ಈ ಎರಡಕ್ಕಿಂತ ಹೆಚ್ಚಾದಾಗ ಕೊಡಲಿಕ್ಕೆ ರಿಜಿಸ್ಟ್ರಾರಿಂದ ಪರ್ಮಿಷನ್ ತಗೊಂಡಿದ್ದೀರಾ?
ಹಾಂ ಹೌದು, ನಾವು ತಗೊಂಡಿದ್ದೇವೆ ತಗೊಂಡಿದ್ದೇವೆ ಅದನ್ನು ತಗೊಂಡಿದ್ದೇವೆ.
ಹೌದೌದು ಹೌದು
ರಿಜಿಸ್ಟ್ರಾರ್ ಪರ್ಮಿಷನ್ ಕೊಡಬೇಕಾದ್ರೂ ಅವರಿಗೂ ಒಂದು ಕಟ್ಟಳೆ ಇದೆ. ನಮ್ಮ ಬ್ಯಾಂಕಿನ ಆರ್ಥಿಕ ಪರಿಸ್ಥಿತಿ ಇದರ ಮೇಲೆ ಹೋಗಬೇಕು. ಅವ್ರು ಕೊಡಬೇಕಿದ್ರು ಎರಡು ಪರ್ಸೆಂಟ್ ಆಗ ಅದಕ್ಕೂ ಹೆಚ್ಚಾಗತ್ತೆ ಅಂದರೆ
ಹೌದು
ಅಂದರೆ ರಿಸರ್ವ್ ಬ್ಯಾಂಕಿನ ನಿಯಮದಂತೆ ಬ್ಯಾಂಕು ಇವತ್ತಿನ ತಾರೀಕಿಗೆ ಎಫ್ ಎಸ್ ಎಮ್ ಡಬ್ಲ್ಯೂ ಅಂತ ಹೇಳ್ತಾರೆ, financially sound and well manager bank. ಮೂರು ಪರ್ಸೆಂಟ್ ಒಳಗೆ ಎನ್ ಪಿ ಎ ಇರಬೇಕು, C R C R A R ಹನ್ನೆರಡು ಪರ್ಸೆಂಟ್ ಇರಬೇಕು, ಎಸ್ ಎಲ್ ಆರ್ ನೋ ಇದು ಸಿ ಆರ್ ಆರ್ ಪಾಲನೆ ಮಾಡಬೇಕು, ಯಾವುದೇ ಪೆನಲ್ಟಿ ಬರಬಾರ್ದು. ಅದನ್ನೆಲ್ಲ ಕರೆಕ್ಟಾಗಿ ಫಾಲೋ ಮಾಡಿಕೊಂಡು ಎಫ್ ಎಸ್ ಎಮ್ ಡಬ್ಲ್ಯೂ ಇದ್ದಾಗ ಅದನ್ನೆಲ್ಲ ನೋಡಿಕೊಂಡು ರಿಜಿಸ್ಟ್ರಾರ್ ಅದನ್ನು ಕೊಟ್ಟಿದ್ದಾರೆ. ಆ ರೀತಿ ಇದೆ.
ಅದು ಕೊಟ್ಟಿದ್ದಾರೆ ರಿಸರ್ವ್. ಆದರೂ ನಮ್ಮ ಸಹಕಾರ ಕಾಯ್ದೆಗಳಿಗೆ ಈಗ ರಿಜಿಸ್ಟ್ರಾರಿಗೆ ಪರ್ಮಿಷನ್ ಕೊಟ್ಟು ಮಾಡಿದ್ದೀರಿ.
ಹಾಗೇಳಿ ಹೌದು, ಅದು ಅಲ್ಲ ಅಲ್ಲ ಆ ಪ್ರಾವಿಷನ್ ಕಾಯ್ದೆಯಲ್ಲಿ ಇದೆ ಅಲ್ಲ.
ಆದರೆ ಇಲ್ಲಿನ ಶಾನ್ಭಾಗರು ಇಲ್ಲಿನ ಆರ್ಥಿಕ ಪರಿಸ್ಥಿತಿಗೆ ಅನುಗುಣವಾಗಿ ಏನು ನಾವೇನೋ ಇದ್ರ ಕೊಡ್ಲಿಕ್ಕೆ ಸಾಧ್ಯ ಇದೆ ಹೇಳುವಂಥ ಆಡಳಿತ ಮಂಡಳಿಯ ಶಿಫಾರಸು ಇಲ್ಲದೆ ಯಾವುದೇ ರಿಜಿಸ್ಟ್ರಾರ್ನು ಅದನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು, ಆಡಳಿತ ಮಂಡಳಿಯೂ ಶಿಫಾರಸು ಮಾಡಿದೆ ಮಾಡಿದೆ ಅಂದರೆ
ಹಾಂ, ಮಾಡಿದೆ ಅಂತಂದರೆ ತಾವು ಕೂಡ ಅದಕ್ಕೆ ಅಂದರೆ ಹೆಚ್ಚಿನ ಒತ್ತು ಕೊಟ್ಟಿದ್ದೀರಿ ಅಂತ ಅರ್ಥ ಇದರಲ್ಲಿ ಅಂತ.
ಹೌದು. ಅಲ್ಲ ಇವರೇ, ಅದ್ರ ಈಗ ಅದರ ನಂತರ ಎರಡು ಇನ್ಕ್ರಿಮೆಂಟ್ ಆದರೂ ಕೂಡ
ಹೌದು, ಇರಲಿ ಬಿಡಿ. ಅದಕ್ಕೆ ನಾನು ಹೆಚ್ಚು ವಿಶೇಷವಾಗಿ ಮತ್ತೆ ತಮ್ಮ ಹತ್ರ ಚರ್ಚೆ ಮಾಡೋದಿಲ್ಲ.
ಹ
ಬ್ಯಾಂಕ್ ನಾನು ಚರ್ಚೆ ಮಾಡಿದ ಕ್ಷಣ ಏನು ಬ್ಯಾಂಕಿನ ಅಥವಾ ಇದಕ್ಕಂತಲ್ಲ, ಬ್ಯಾಂಕಿನ ಒಂದು ಇದಕ್ಕಾಗಿ ಹೇಳ್ತಾ ಇದ್ದೇನೆ.
ಅಲ್ಲ
ಏನು ಬ್ಯಾಂಕ್ ಏನು ಭಾಳ ಕುಸಿದಿದೆ ಅಂತೇಳಿ ನಾನು ಚರ್ಚೆ ಮಾಡೋದ್ರಿಂದ ಯಾರೂ ಸದಸ್ಯರು ಕೂಡ ತಿಳ್ಕೊಳ್ಬಾರದು. ಇದರಲ್ಲಿ ಬ್ಯಾಂಕು ಒಂದು ಒಳ್ಳೆಯ ಉತ್ತ ಗುಣಮಟ್ಟದಲ್ಲೇ ಇದೆ. ಇದನ್ನು ಮುಂದೆ ಯಾವತ್ತೂ ಕಾಯ್ದುಕೊಳ್ಬೇಕು ಹೇಳುವಂಥ ರೀತಿಯಿಂದ ಈ ವಿಷಯವನ್ನು ಪ್ರಸ್ತಾಪ ಮಾಡಿದ್ದೇನೆ ವಿನಃ ಇದರ ಮುಂದಿನ ದಿನದಲ್ಲಿ ಇದನ್ನು ತಾವು ಆಡಳಿತ ಮಂಡಳಿಯವರು ಹೆಚ್ಚಿನ ಒಂದು ರೀತಿಯಲ್ಲಿ ಗಮನ ಹರಿಸಿ ಇದನ್ನು ಮುಂದಿನ ದಿನದಲ್ಲಿ ಸುಧಾರಣೆ ಮಾಡಬೇಕು ಹೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ಇವರೇ, ನೀವು ಚರ್ಚೆ ಮಾಡೋದು ನಮಗೆ ಖುಷಿನೇ ಬಿಟ್ಟರೆ ಯಾರು ಯಾರು ನೀವು ಬ್ಯಾಂಕಿನ ಹಿತದೃಷ್ಟಿಯಿಂದ ಚರ್ಚೆ ಮಾಡ್ತಾ ಇದ್ದೀರಿ, ಅದ್ರ ಬಗ್ಗೆ ಪ್ರಶ್ನೆ ಇಲ್ಲ. ಮತ್ತು ಈ ಷೇರುದಾರ ಡೌಟು ಕ್ಲಿಯರ್ ಮಾಡೋದಂಗೆ ಆಗ್ತದೆ. ಈಗ ನೀವು ಸ್ಯಾಲರಿ ಬಗ್ಗೆ ಹೇಳಿದ್ರಲ್ಲ, ಅದರ ನಂತರ ಎರಡು ಇನ್ಕ್ರಿಮೆಂಟ್ ಆದರೂ ಕೂಡ ನಾವು ಕೊಡ್ತಾ ಇಲ್ಲ ಅಂದರೆ ಅಂತ ಇದಿಲ್ಲ. ಈಗ ಯಾವ್ದು ಕೊಡಲೇ ಕೊಡಲೇಬೇಕು ಅದನ್ನು ನಿಲ್ಲಿಸಲಿಕ್ಕೆ, ಯಾಕಂದರೆ ಸಿಬ್ಬಂದಿಗಳು ಕೂಡ ನಮ್ಮ ಈ ಬ್ಯಾಂಕಿನ ಅಭಿವೃದ್ಧಿ ಬಗ್ಗೆ ಅಷ್ಟೆಲ್ಲ ಕೆಲಸ ಮಾಡಬೇಕಾದ್ರೆ ಅವರು ಅವರಿಗೆ ಸಹಕಾರದಿಂದ ನಾವು ಮುಂದೆ ಹೋಗಬೇಕಾಗ್ತದೆ. ಹೀಗಾಗಿ ಅದು ಎಷ್ಟು ಕೊಡಲಿಕ್ಕೆ ಆಗ್ತದೆ ಅಷ್ಟನ್ನು ನಾವು ಕೊಡುವ ಹಾಗೆ ಮಾಡಿದ್ದೇವೆ.
ಅಧ್ಯಕ್ಷರೇ, ನೀವು ಅರವತ್ತು ಲಕ್ಷ ಸಂಬಳ ಸ್ಯಾಲ್ರಿ ಕೊಡ್ತಂತ ಹೇಳಿದಾಗ ನನಗೆ ಒಂದು ವಿಷಯ ಯಾವ್ದು ನೆನಪತ್ತಂದರೆ, ಹೊನ್ನಾವರ ಕೋಆಪ್ರೇಟಿವ್ ಸೊಸೈಟಿದು ಹಂಚಿನ ಕಾರ್ಖಾನೆ ಇತ್ತು. ಅದು ಇದೇ ಕಾಯ್ದೆ ಇಲ್ಲ, ಅದು ಕೋಆಪ್ರೇಟಿವ್ ಸಂಸ್ಥೆ ಅದು ಯಾವುದು ಹಂಚಿನ ಕಾರ್ಖಾನೆ ಮುಳುಗೋತು. ಅಲ್ಲಿ ಸ್ಯಾಲ್ರಿನೇ ಇದೇ ಸೇಮ್ ಪ್ರಾಬ್ಲಮ್ ಇತ್ತು. ಅವಾಗ ಮ್ಯಾನೇಜರಿಗೆ ಆ ಟೈಮಲ್ಲಿ ಅರವತ್ತು ಎಪ್ಪತ್ತು ಸಾವಿರ ಸಂಬಳ ಇತ್ತು. ಕೋಆಪ್ರೇಟಿವ್ ಟೈಲ್ಸ್ ಫ್ಯಾಕ್ಟ್ರಿಲಿ ಅಷ್ಟು ಕೊಡಲಿಕ್ಕೆ ಅವಕಾಶ ಇಲ್ಲದವರು ಸಹಕಾರಿ ಕಾಯ್ದೆ ಪ್ರಕಾರ ಆಗಿತ್ತು. ಇಲ್ಲಿ ನೀವು ಅರವತ್ತು ಲಕ್ಷ ಅವ್ರಿಗೆ ಸಂಬಳ ಕೊ ಪೇಮೆಂಟ್ ಕೊಡೋ ಹೊತ್ತಿಗೆ ಅವ್ರಿಗೆ ಅಷ್ಟೇ ಬೆನಿಫಿಟ್ ತೊಗೋಬೇಕು ನೀವು.
ಅಲ್ಲ ಹೌದ್ರಿ,
ಸಾಲ ಸಾಲ ವಸೂಲಾತಿಯೋ ಅಥವಾ ಸಾಲ ಕೊಡೋದ್ರಲ್ಲೂ ಕೂಡ ಮುಂಚೂಣಿಲಿ ಇರಬೇಕು, ಎಲ್ಲ ಇರಬೇಕು. ನೋಡಿ, ದೇವತೆ ಹೇಳಿದ್ರೆ ತಿಳ್ಕೊಬೇಡಿ, ಬೇಜಾರಾಗಬೇಡಿ. ನಮ್ಮ ಹೊನ್ನಾವರ ಅರ್ಬನ್ ಬ್ಯಾಂಕ್ ನಮ್ಮದು ಹೆಮ್ಮೆ ಬ್ಯಾಂಕು. ಅದು ಆ ಕಡೆ ಭಟ್ಕಳ ದಾಟೋದಿಲ್ಲ, ಈ ಕಡೆ ಕುಮಟಾ ದಾಟೋದಿಲ್ಲ. ಕುಮಟಾ ಭಟ್ಕಳ ಸಿಟಿ ಬಸ್ ಥರ ಇದೆ ಅದು. ಅದು ಸ್ವಲ್ಪ ಪ್ರಯತ್ನ ಮಾಡಿ ಆ ಕಡೆ ಈ ಕಡೆ ಇನ್ನೊಂದೆರಡು ಬ್ರ್ಯಾಂಚ್ ತೆಗೆಯೋದು, ಯಾರು ಪರಿಶ್ರಮ ಪಡಬೇಕು. ಅದರಲ್ಲಿ ಪಡೆದ್ರೆ ನೋಡಿ, ನೀವು ಆದಷ್ಟು ಪ್ರಯತ್ನ ಮಾಡಿದ್ರೆ ಏನಿಲ್ಲ. ಯಾಕಂದ್ರೆ ಅರ್ಬನ್ ಬ್ಯಾಂಕ್ ಹೆಸರು ತುಂಬ ಚೆನ್ನಾಗಿದೆ, ಅದು ಗಟ್ಟಿಯಾಗಿ ನಡೀಬೇಕು, ಗಟ್ಟಿ ಇರಬೇಕು ಅಂತ ನಮ್ಮ ಹತ್ತಿರದ ಎಷ್ಟು ಹೇಳ್ತಾ ಇದ್ದೀವಿ ಬಿಟ್ಟರೆ ಮತ್ತೆ ಯಾವುದು ಇದರಲ್ಲಿ ಬ ತಪ್ಪು ತಿಳ್ಕೊಳ್ಳಬಾರ್ದು ನೀವು. ಈ ಇವಾಗ ನೋಡಿ, ಗುಂಪಿನ ಸಾಲ ಅಂತ ಕೊಡ್ತಾರೆ, ನ್ಯಾಷನಲ್ ಬ್ಯಾಂಕಲ್ಲಿ ಕೊಡ್ತಾ ಇದ್ದಾರೆ. ಸ್ತ್ರೀ ಶಕ್ತಿ ಗುಂಪು, ಆ ಗುಂಪು, ಈ ಗುಂಪು, ಅವ್ರಿಗೆ ಹೆಂಗಸರಿಗೆ ಹೆಂಗಸರೇ ಜಾಮೀನು ಇರ್ತಾರೆ, ಅವ್ರು ಗಂಡಸರು ವಸೂಲಿ ಮಾಡ್ಕೊಂಡು ಮಾಡ್ತಾರೆ. ಅದೆಲ್ಲ ಪ್ರಯತ್ನ ಮಾಡಬೇಕು ನೀವು. ಎಲ್ಲ ಬ್ಯಾಂಕ್ ಮನೆ ಬಾಗಿಲಿಗೆ ಕಳ್ಸ್ಕೊಡ್ತಾ ಇದ್ದಾರೆ, ಮನೆ ಬಾಗಿಲಿಗೆ ಬರ್ತಾರೆ, ನಾವು ಗುಂಪಿನ ಸಾಲ ಕೊಡ್ತೇವೆ ಬನ್ನಿ ಅಂತೇಳಿ. ಸ್ತ್ರೀ ಶಕ್ತಿ ಸಂಘ ಇವತ್ತು ಅವ್ರು ಸಪೋರ್ಟಿವ್ ನೋಡಿ, ಮತ್ತು ಸಾಲ ತುಂಬಲಿಕ್ಕೆ ಅವ್ರು ಭಾಳ ಹುಷಾರಿರ್ತಾರೆ. ಗಂಡಸರು ರಾತ್ರಿ ನಿದ್ದೆ ಮಾಡಿ ಕೊಡೋದಿಲ್ಲ ಅವರು, ನಾಳೆ ಕಂತು ಕಟ್ಟಬೇಕು ಅಂತ ಹೇಳ್ತಾರೆ. ಅದೆಲ್ಲ ಸ್ವಲ್ಪ ಮುತುವರ್ಜಿ ಮಾಡಿ ಮಾಡಬೇಕು ನೀವು. ಅರವತ್ತು ಲಕ್ಷ ರೂಪಾಯಿ ನೀವು ಸಂಬಳ ಕೊಡೋತ್ತಿಗೆ ಅವರಿಂದ ಅಷ್ಟೇ ಬೆನಿಫಿಟ್ ತೊಗೋಬೇಕಲ್ಲ, ಅದ್ರ ಬಗ್ಗೆ ವಿಚಾರ ಮಾಡ್ಬೋದಲ್ಲ. ಈ ಗುಂಪಿನ ಸಾಲ ಬಗ್ಗೆ ವಿಚಾರ ಮಾಡಿ. ಎಲ್ಲ ನ್ಯಾಷನಲ್ ಬ್ಯಾಂಕ್ ಮನೆ ಮನೆ ಬಾಗಿಲು ಅವರು ಫೀಲ್ಡ್ ಆಫೀಸರಿಗೆ ರೆಪ್ರೆಸೆಂಟೇಟಿವ್ ಕಳಿಸ್ತಾ ಇದ್ದಾರೆ, ನಾವು ಸಾಲ ಕೊಡ್ತೇವೆ ಗುಂಪಿನ ಸಾಲ, ಒಂದು ಐದು ಹತ್ತು ಜನ ಹೆಂಗೆ ಒಟ್ಟಾಗಿ ಬನ್ನಿ ಅಂತೇಳಿ. ಈ ಥರ ಮಾಡಬೇಕು ನೀವು. ಏನಾದರೂ ಪ್ರಯತ್ನ ಮಾಡಿದ್ರೆ ಬ್ಯಾಂಕ್ ಮತ್ತೆ ಮೂರು ಕೋಟಿ ಪ್ರಾಫಿಟ್ ಮಾಡ್ಬೋದು ನೀವು. ಪ್ರಯತ್ನ ಮಾಡಬೇಕು ಇದರಲ್ಲಿ. ನೂರ ಆರು ವರ್ಷಕ್ಕೆ ಇತಿಹಾಸ ಉಳಿ ಬ್ಯಾಂಕ್ ಇಲ್ಲಿ ಯಾರೂ ಇಲ್ಲ. ನೂರ ಆರು ವರ್ಷದವರು ಅಂದರೆ ನಮ್ಗೆ ಕೇಳಿ ಭಾಳ ಖುಷಿ ಆಗುವಂಥ ವಿಷಯ ಅದು, ಭಾಳ ಹೆಮ್ಮೆ ಪಡ್ತೀವಿ ನಾವು. ಯಾಕಂದರೆ ಇವತ್ತು ನಾವು ಗಟ್ಟಿಯಾಗಿ ಹೇಳ್ತೇವೆ ನಮ್ಮ ಬ್ಯಾಂಕ್ ಯಾವುದು ಅರ್ಬನ್ ಬ್ಯಾಂಕ್, ಹೊನ್ನಾವರ ಬ್ಯಾಂಕ್ ನಮ್ಮ ಬ್ಯಾಂಕ್ ಅಂತ ಹೇಳ್ತೇವೆ. ಅದು ಹಾಗೇ ಇರಬೇಕಂತ ನಾವು ದಯವಿಟ್ಟು ಮತ್ತೆ
ನಮಗೂ ಕೂಡ ಬ್ಯಾಂಕಿನ ಪ್ರಾಫಿಟ್ ಬೆಳೆಸಬೇಕು, ಇದು ನಮಗೂ ಕೂಡ ಮನಸ್ಸಿದೆಯಲ್ಲ. ಅದಕ್ಕಾಗಿ ಏನೇನು ಏನೇನು ಸಾಧ್ಯ ಇದೆ ನೋಡಿ, ಈಗ ನೀವು ಹೇಳಿದ್ದಿದೆಯಲ್ಲ ಅದ್ರ ಬಗ್ಗೆ ನಾವು ಅಲ್ಲಿ ರಿಜಿಸ್ಟ್ರಾರ್ ಹತ್ರ ಕೇಳಿಕೊಂಡು ನಾವು ಅದನ್ನು ಅಳವಡಿಸ್ಕೊಳ್ಬೋದಲ್ಲ ಅಂತ ನೋಡಿಕೊಂಡು ಅದು ಅದು ಪ್ರಯತ್ನ. ಅದು ಮಾಡಲಿಲ್ಲ ಅಂತ ಹೇಳಿದ್ರೆ ಮುಂದಿನ ಸಲ ನೀವು ಪ್ರತಿಯೊಂದು ಹೇಳ್ತಾರೆ ಅಂತ ಹೇಳ್ತಾರೆ, ಯಾವ್ಯಾವ್ದು ಆಗ್ತದೆ ಅದನ್ನು ಮಾಡೇ ಮಾಡ್ತೇವೆ, ಮಾಡಿ ಮಾಡ್ತೇವೆ, ಪ್ರಶ್ನೆನೇ ಇಲ್ಲ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ವರ್ಷದ ಲೆಕ್ಕ ಪರಿಶೋಧನಾ ವರದಿ ಮತ್ತು ಅದರ ಮೇಲೆ ಸಮಿತಿ ವರದಿಯನ್ನು ಪರಿಶೀಲಿಸುವುದು. M K Babaji chartered accounts Hubli ಇವರು ಬ್ಯಾಂಕಿನ ಲೆಕ್ಕ ಪರಿಶೋಧನೆ ನಡೆಸುತ್ತಾರೆ. ಲೆಕ್ಕ ಪರಿಶೋಧನೆ ಬ್ಯಾಂಕು ಅವರ್ಗದಲ್ಲಿ ಮುಂದುವರೆದಿದೆ ಅಂತ ಹೇಳಲಿಕ್ಕೆ ನನಗೆ ಖುಷಿ ಆಗ್ತಾ ಇದೆ.
ಅದ್ರ ಬಗ್ಗೆ ನಾನು ಅರ್ಬನ್ ಬ್ಯಾಂಕಿನ ಬಗ್ಗೆ ಗುಣಮಟ್ಟದ ಬಗ್ಗೆ ಹೇಳಿಲ್ಲ.
ಅದೇ
ಯಾಕೆಂದರೆ ನಮ್ಮ ಜಿಲ್ಲೆಯಲ್ಲೇ ನಾನು ಎಲ್ಲ ಸಭೆಗಳಲ್ಲೂ ಕಾರ್ಯ ಹೇಳ್ತೇನೆ, ನಮ್ಮ ಹೊನ್ನಾವರ ಅರ್ಬನ್ ಬ್ಯಾಂಕಿನ ಗುಣಮಟ್ಟ ಇಷ್ಟು ಚೆನ್ನಾಗಿದೆ ನೋಡಿ ಹೇಳಿ ಹೇಳುವಂಥ ಒಂದು ರೀತಿಯಲ್ಲಿ ನಾನು ಎಲ್ಲ ಕೆಲವು ಸಭೆಯಲ್ಲೂ ಕೂಡ ನಾನು ಹೇಳ್ತೇನೆ.
ಅದೇ
ಆ ಗುಣಮಟ್ಟವನ್ನು ಉಳಿಬೇಕು.
ನಮ್ಮದು ಹತ್ತು ದಿವಸ ಮುಂಚೆ, ಅದರ ಅರ್ಥ ಅಂದರೆ ನೀವು ಪ್ರಶ್ನೆ ಕೇಳಬಾರ್ದಂತಲ್ಲ, ಹತ್ತು ದಿವಸ ಮುಂಚೆ ತಿಳಿಸಿದರೆ ನಮಗೆ, ಈಗ ನೀವು ಏನೇನು ಕೇಳ್ತಿದ್ದೀರಲ್ಲ ಅದ್ರ ಬಗ್ಗೆ ನಮಗೆ ಕೂಡಲೇ ಉತ್ತರ ಕೊಡಲಿಕ್ಕೆ ಆಗ್ತದೆ. ಹೀಗೆ ನಾನು ಹೇಳ್ತೇನೆ, ಷೇರುದಾರರು ಕೂಡ ಅಷ್ಟೇ ಧೈರ್ಯ ಇರ್ತಾ ಇರೋದ್ರಿಂದ ನಾವು ಆ ಆಡಿಟ್ ಬುಕ್ ಎಲ್ಲ ಅಷ್ಟು ಅಂದರೆ ಅದು ಅವ್ರು ಹೇಳ್ದಂಗೆ ಅಷ್ಟು ಪ್ರಿಂಟ್ ಮಾಡಲಿಕ್ಕೆ ಕೂಡ ಹೌದು, ಅದು ಅಷ್ಟು ಎಲ್ಲ ಕೊಡ್ಲಿಕ್ಕೆ ಹೋದರೂ ಈಗ ಇದ್ರದ್ದು ಎಷ್ಟು ಎಷ್ಟು ಲಕ್ಷ ಆಯ್ತು ನಮಗೆ ರಿಪೋರ್ಟಿಂದು?
ಇದರಲ್ಲಿ ಇದೆ ಇದೆ ಈ ಇಲ್ಲ ಇಲ್ಲ ಅದಾಗೋ ನಾನೇ ಹೇಳ್ಕೊಟ್ನಲ್ಲ, ಅಷ್ಟು ಮಾಡ್ಕೊಳ್ಳಿ.
ನಾಲ್ಕು ಲಕ್ಷ ಚಿಲ್ಲರೆ ಆಗಿದೆ,
ನಾಲ್ಕು ಲಕ್ಷ ಚಿಲ್ಲರೆ. ಅಂದರೆ ಪ್ರತಿಯೊಬ್ಬರಿಗೆ ರಿಪೋರ್ಟ್ ಹೋಗ್ಬೇಕು ಹೇಳೋದ್ರಿಂದ.
ಇಲ್ಲ, ನಾವು ಅದು ನಾನು ಅಧ್ಯಕ್ಷನಾದರೂ ಸಾಧ್ಯ ಆಗುವುದಿಲ್ಲ ನಿಮ್ಮ ಹತ್ರ ಅದು ಕೊಡ್ಲಿಕ್ಕೆ ಹೇಳ್ತಾ, ಅದಕ್ಕೆ ಸಂಕ್ಷಿಪ್ತವಾಗಿ ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡಿ ಅಂತ ಮಾತ್ರ ಹೇಳ್ತೇನೆ ಹೇಳ್ತೇನೆ.
ಹೌದು, ಅಲ್ಲ ಪ್ರಶ್ನೆ ಅದು ಓಕೆ, ಮುಂದೆ ಹೋಗ್ಬೋದಲ್ಲ. ನಾ ಶಾಸನಬದ್ಧ ವಿಚಾರಣಾ ವರದಿ ಏನಾದರೂ ಇದ್ದರೆ ಅದರ ಪರಿಶೀಲನೆ. ಪ್ರಸ್ತುತ ಸಾಲಿನಲ್ಲಿ ಯಾವುದೇ ಶಾಸನಬದ್ಧ ವಿಚಾರಣೆ ವರದಿ ಇರುವುದಿಲ್ಲ. ಐದು, ನಿವ್ವಳ ಲಾಭಾಂಶಗಳ ವಿಲೇವಾರಿ ಹಾಗೂ ಷೇರುಗಳ ಮೇಲಿನ ಲಾಭಾಂಶಕ್ಕೆ ಅನುಮೋದನೆ ನೀಡುವುದು. ಈ ಸಲ ಒಂದು ಕೋಟಿ ಎಂಬತ್ತೆಂಟು ಸಾವಿರದ ಇನ್ನೂರ ಅರವತ್ತೆಂಟು ರೂಪಾಯಲ್ಲಿ ನಾವು ಏಳು ಪರ್ಸೆಂಟ್ ಡಿವಿಡೆಂಟ್ ಕೊಡಬೇಕಂತ ಮಾಡಿದ್ವಿ.
ಎಂಬತ್ತೆಂಟು ಸಾವಿರ
ಸುಮಾರು ಐವತ್ತ್ಮೂರು ಲಕ್ಷ ಐವತ್ತೆಂಟು ಸಾವಿರ ರೂಪಾಯಿ ಅದಕ್ಕೆ ಹೋಗ್ತಾ ಇದೆ. ಬಾಕಿಯನ್ನು ಯಾವ ರೀತಿ ಇದು ಕಾಯ್ದಿಟ್ಟ ನಿಧಿಗೆ ಇಪ್ಪತ್ತೈದು ಪರ್ಸೆಂಟು, ಸಹಕಾರ ಶಿಕ್ಷಣ ನಿಧಿಗೆ ಎರಡು ಪರ್ಸೆಂಟು, ಕಟ್ಟಡ ನಿಧಿ ಹದಿನೈದು ಪರ್ಸೆಂಟು, ಬಾಕಿ ಯಾವ್ಯಾವ ರೀತಿ ಅದು ಪ್ರೊ ಪ್ರೊವಿಷನ್ ಮಾಡಬೇಕು ಅದೆಲ್ಲ ಮಾಡಿದ್ದೇವೆ. ಹ್ಞೂ ಕಾರ್ಯಾಚರಣೆಯಲ್ಲಿ ಕೊರತೆ ಏನಾದರೂ ಇದ್ದಲ್ಲಿ ಅದರ ಪುನರಾವಲೋಕನ ಮತ್ತು ಅಂತಹ ಕೊರತೆಯನ್ನು ನೀಗಿಸಲು ಕಾರ್ಯಕ್ರಮ ಹಮ್ಮಿಕೊಳ್ಳುವುದು. ಬ್ಯಾಂಕಿನ ಕಾರ್ಯಾಚರಣೆಯಲ್ಲಿ ಯಾವುದೇ ಕೊರತೆ ಇರುವುದಿಲ್ಲ, ಸಾಕಷ್ಟು ಪ್ರಗತಿ ಇದೆ. ಬ್ಯಾಂಕಿನ ನಿರ್ದೇಶಕ ಮಂಡಳಿಗಳು ಸೂಚಿಸಿದ ಮುಂದಿನ ವರ್ಷ ಚಟುವಟಿಕೆ ಕಾರ್ಯಸೂಚಿ ಅನುಮೋದನೆ ನೀಡುವುದು. ಠೇವು ಸಂಗ್ರಹಣೆ, ಸಾಲ ವಸೂಲಾತಿ ಚುರುಕುಗೊಳಿಸುವ ಯೋಜನೆ ಹಾಗೂ ಯು ಪಿ ಐ ಸೇವೆ ನೀಡುವ ಯೋಜನೆಯನ್ನು ಬ್ಯಾಂಕು ಹೊಂದಿದೆ. ನಾವು ಪ್ರಿಂಟ್ ಮಾಡಿ ಪರ್ಮಿಷನ್ ಬರಲಿಲ್ಲಾಗಿತ್ತು.
ಆಗ ಇಲ್ಲಾಗಿತ್ತು ಅಂತ ಕಾಣುತ್ತೆ, ನೀವು ಹಾಕಿಲ್ಲ.
ರಿಸರ್ವ್ ಬ್ಯಾಂಕಿಂದ ಈಗ ಮೊನ್ನೆ ಮೂವತ್ತನೇ ತಾರೀಕಿಗೆ
ಬಂದಿದೆ.
ಹೌದು.
ಬಂದಿದೆ.
ಮತ್ತೆ ಈ ಶುಲ್ಕ ಕೊಡುವಂಥದ್ದೇನಿದೆ ಅದು ಕಾಯ್ದೆಯಂತೆ ಕೊಡಬೇಕಲ್ಲ, ನಾವೇನಾದ್ರೂ ನಾವೇ ನಾವು ನಿರ್ಧಾರಣೆ ಮಾಡ್ಲಿಕ್ಕೆ ಬರೋಲ್ಲಲ್ಲ ಅದು.
ಅದು ಕಾಯ್ದೆ ಪ್ರಕಾರ ಇದೆ. ಅವರಿಗೆ ಈಗ ಇಲ್ಲ, ರೇಟ್ ಫಿಕ್ಸ್ ಮಾಡಿದ್ದಾರೆ ಅವರು.
ಹೌದು, ಅವರೇ ಮಾಡಿದ್ದಾರೆ, ಹತ್ತು ಪೈಸೆ ಎಷ್ಟು
ಈ ನಮ್ಮದು ಇದರ ಮೇಲೆ ಬರುತ್ತೆ ಅದು,
ಅದು ಮಾಡಿದ್ದಾರೆ,
ಮಾಡಿದಾರಲ್ಲ ನೋಡೋಕೆ, ಅದ್ರ ಅದರಂತೆ ಕೊಡಬೇಕಲ್ಲ ನಾವು.
ಅದರ ಪ್ರಕಾರನೇ ಕೊಡಬೇಕಾಗ
ಅದು ನಾವು ಮಾಡುವಂಥ ಇದು ಉದ್ಭವ ಆಗುವುದಿಲ್ಲ ಇಲ್ಲಿ ಇಲ್ಲಿ ಸರಿ, ಓಕೆ.
ಏನಿಲ್ಲ ಇಲ್ಲ. ಆಸ್ತಿಗಳು ಮತ್ತು ಹೊಣೆಗಾರಿಕೆಗಳು ಸಂಯೋಜನೆ, ವಿಭಜನೆ, ವರ್ಗಾವಣೆ ಅಂತ ಯಾವುದೇ ವ್ಯವ ವ್ಯವಹಾರ ಪ್ರಸಕ್ತ ವರ್ಷ ನಡೆದು ಇರುವುದಿಲ್ಲ. ವಸೂಲಿಯಾಗದವು ಎಂದು ಪರಿಗಣಿಸಲಾದ ವಸೂಲಾಗದ ಋಣಗಳ ಬಗ್ಗೆ ತೀರ್ಮಾನ. ಪ್ರಸ್ತುತ ಅಂತ ಯಾವುದೇ ಸಾಲವಿರುವುದಿಲ್ಲ. ಪದಾಧಿಕಾರಿಗಳು ಸೇರಿದಂತೆ ನಿರ್ದೇಶಕರು ಅವರ ಸಾಮರ್ಥ್ಯದಲ್ಲಿ ನಿರ್ವಹಿಸಿದ ಕರ್ತವ್ಯಗಳಿಗೆ ಅಥವಾ ಸಂಬಂಧಪಟ್ಟ ಸಭೆಗಳಲ್ಲಿ ಅವರು ಹಾಜರಾಗಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ಸಂದಾಯ ಮಾಡಿದ ಸಂಭಾವನೆ, ಪ್ರಯಾಣ ಭತ್ಯೆ, ದಿನಭತ್ಯೆ ಮತ್ತು ಇತರ ಭತ್ಯೆಗಳ ಪರಿಶೀಲನೆ. ನಮ್ಮ ಬ್ಯಾಂಕಿನಲ್ಲಿ ಪದಾಧಿಕಾರಿಗಳಿಗೆ ಅಂತ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ನಿರ್ದೇಶಕರಿಗೆ ಆ ಸಾಮರ್ಥ್ಯದಲ್ಲಿ ನಿರ್ವಹಿಸಿದ ಕರ್ತವ್ಯಗಳಿಗೆ ಅಥವಾ ಸಂಬಂಧಪಟ್ಟ ಸಭೆಗಳ ಹಾಜರಾಗಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಸಂಭಾವನೆ, ಪ್ರಯಾಣ ಭತ್ಯೆ ಮತ್ತು ಇತರೆ ಯಾವುದೇ ಭತ್ಯೆಗಳನ್ನು ನೀಡುವುದು ಇರುವುದಿಲ್ಲ. ಮೀಸಲು ಅಥವಾ ಇತರ ನಿಧಿಗಳ ವಾಸ್ತವಿಕ ಬಳಕೆಯ ಪರಿಶೀಲನೆ ಅಂತ ಯಾವುದೇ ಬಳಕೆ ಇರುವುದಿಲ್ಲ. ಸಹಕಾರ ಸಂಘಗಳ ಸಮಾಪನೆ ಯಾವುದೇ ಹಂತ ಇರುವುದಿಲ್ಲ.
ಬ್ಯಾಂಕಿನ ಉಪನಿರ್ದೇಶಕರಿಗೆ ಬರುವ ಇತರೆಗಳು ಯಾವುದು ಇರುವುದಿಲ್ಲ. ಇಲ್ಲಿ ಯಾವ್ಯಾವುದು ನಮ್ಮ ಕಾಯ್ದೆ ಒಳಗೆ ಇಲ್ಲಾಂದರೆ ಬ್ಯಾಂಕಿನ ಹಿತದೃಷ್ಟಿಯಿಂದ ಯಾವ್ಯಾವುದನ್ನು ಅಳವಡಿಸ್ಕೊಡ್ಲಿಕ್ಕೆ ಆಗ್ತದೆ ಅದನ್ನು ಅಳವಡಿಸ್ಕೊಡ್ತೇವೆ ನಾವು, ಅದರ ಬಗ್ಗೆ ಪ್ರಶ್ನೆಯೇ ಇಲ್ಲ. ಇಂಥ ಒಳ್ಳೆಯ ಸಜೆಷನ್ಗಳು ಯಾವತ್ತೂ ಕೊಡ್ತಾ ಇರಿ. ನಿಮ್ಗೆ ಎ ಜಿ ಎಮ್ ತನಕ ಕಾಯಬೇಕಂತಿಲ್ಲ. ಯಾವತ್ತೂ ನೀವು ನಮ್ಮ ಬ್ಯಾಂಕಿಗೆ ಬಂದರೆ ಕೊಟ್ಟರೆ ನಾವು ತಗೊಳ್ಳಿಕ್ಕೆ, ಯಾಕಂದರೆ ನಿರ್ದೇಶಕರ ಮಂಡಳಿ ಸಭೆ ನಡೀತಾ ಇರ್ತದೆ. ಹೀಗಾಗಿ ನೀವು ಒಂದು ವರ್ಷ ತನಕ ಕಾದುಕೊಂಡು ಇದು ಮಾಡೋದಕ್ಕಿಂತ ನಮ್ಮ ಮಧ್ಯದಲ್ಲಿ ಕೊಟ್ಟರೂ ಕೂಡ ನಾವು ಯಾವುದೇ ನಿಮ್ಮದು ಪಾಸಿಟಿವ್ ರೆಸ್ಪಾನ್ಸ್ ಯಾವುದು ಇದ್ದರೂ ಕೂಡ ನಾವು ಹೇಳ್ಬೋದು, ಅದನ್ನು ನಾವು ಅಳವಡಿಸ್ಕೊಡ್ತೇವೆ. ಮತ್ತು ಈ ಬ್ಯಾಂಕು ನೂರಾ ವರ್ಷದಿಂದ ಹೀಗೆ ಮುಂದೆ ಬರ್ತಾ ಇರಲಿ. ಹೊನ್ನಾವರದಕ್ಕೆ ಸುತ್ತಮುತ್ತಲವರಿಗೆ ತುಂಬ ಆಶ್ರಯವನ್ನು ಕೊಟ್ಟಿದೆ, ಇದೇ ರೀತಿ ಬೆಳೀತಾ ಇರಲಿ ಮತ್ತು ನಿಮ್ಮದು ಸಹಕಾರ ಇದೇ ರೀತಿ ಇರಲಿ ಅಂತ ಹೇಳ್ಕೊಂಡು ಈ ಸಭೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಈ ವೇಳೆ ಸಭೆಗೆ ಆಗಮಿಸಿದ ಎಲ್ಲ ಷೇರುದಾರರಿಗೆ, ಗ್ರಾಹಕರಿಗೆ ಸಿಹಿಯನ್ನು ವಿತರಿಸಲಾಯಿತು. ಈ ವೇಳೆ ಸಭೆಯಲ್ಲಿ ಉಪಾಧ್ಯಕ್ಷ ವೆಂಕಟೇಶ್ ಬಿ ನಾಯ್ಕ್, ನಿರ್ದೇಶಕರುಗಳಾದ ಗೌತಮ್ ಕಿರಣ್ ಬಳ್ಕೂರ್, ತಿಮ್ಮಪ್ಪ ಪೈ, ನಾರಾಯಣ್ ಭಂಡಾರ್ಕರ್, ರಾಮದಾಸ್ ವೆಂಕಟೇಶ್ ಪ್ರಭು, ಅಣ್ಣಪ್ಪ ಹನುಮಂತ್ ನಾಯ್ಕ್, ವಸಂತ್ ದೀಪಣ್ಣ ನಾಯ್ಕ್, ಅಂಕಿತಾ ಕಾಮತ್, ತಾರಾ ನಾಯ್ಕ್, ರತ್ನಾಕರ್ ಪಾವಸ್ಕರ್, ಕೋ-ಆಪ್ಡೇಟ್ ನಿರ್ದೇಶಕರಾದ ರಾಮಕೃಷ್ಣ ಶಾನ್ಬಾಗ್, ಮನೋಜ್ ಜಾಲಿ ಸತ್ಗಿ, Sarvottam T Naik, Ramachandra S Bhagwat, Manjunath H Kamath, Purushottam D Pai, Dhananjay V Pai ಹಾಗೂ ಗ್ರಾಹಕರು, ಷೇರುದಾರರು ಇತರರು ಸಭೆಯಲ್ಲಿ ಉಪಸ್ಥಿತರಿದ್ದರು. Nudisiri news desk, Honnavar.